ಹೆಲೋ ಫ್ರೆಂಡ್ಸ್, ನಾವಿವಾಗ ಸೊಮ್ಯಾರಿಯಸ್ ಕ್ಯಾಸಲ್ ಹತ್ರ ಹೋಗ್ತಾ ಇದ್ದೀವಿ. ನಿಮಗೆ ಸೊಮ್ಯಾರಿಯಸ್ ಕ್ಯಾಸಲ್ ಹೇಗಿದೆ ಅಂತ ನಾನು ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ.
Hello friends, welcome back to my channel. ಇವತ್ತು ನಾವು ಒಂದು ಕ್ಯಾಸಲ್ಗೆ ಬಂದಿದ್ದೀವಿ. ಇದು ಇಂಗ್ಲೆಂಡಿನಲ್ಲಿ ಮೊದಲ ಕೋಟೆ ಅಂತೆ, ಇಟ್ಟಿಗೆಯಲ್ಲಿ ಕಟ್ಟಿದ್ದಂತ ಮೊದಲ ಕೋಟೆ ಅಂತ ಪ್ರಸಿದ್ಧಿ ಪಡೆದಿದೆ. ಅದೀಗ ಪಾಳು ಬಿದ್ದಿದೆ. ಆದರೂ ಇಲ್ಲಿ ಇಲ್ಲಿನ ಒಂದು ಟೂರಿಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ನೋಡ್ಲಿಕ್ಕೆ ಇತಿಹಾಸ ಇರೋದ್ರಿಂದ ಎಲ್ಲರೂ ಬಂದು ನೋಡ್ತಾರೆ. ನಮ್ಗೆ ಅಲ್ಲಿ ರಿಸ್ಟ್ರಿಕ್ಟೆಡ್ ಇತ್ತು, ಕಾರ್ ತಗೊಂಡು ಹೋಗಕ್ಕಿದ್ದಿಲ್ಲ. ಫ್ರೆಂಡ್ಸ್, ನಾವೀಗ ಸೊಮ್ಯಾರಿಯಸ್ ಕ್ಯಾಸಲಿನ ಎದುರುಗಡೆ ಇದ್ದೀವಿ. ಎಂಟ್ರೆನ್ಸ್ಗೆ ಬಂದು ಮುಟ್ಟಿದ್ದೀವಿ. ನೋಡಿ, ಅದು ಪಾಳು ಬಿದ್ದಿದೆ. ಬನ್ನಿ ನೋಡೋಣ ಹೇಗಿದೆ ಅಂತ. ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡೋಕ್ಕೂ ಕೂಡ ಜಾಗ ಕೊಟ್ಟಿದ್ದಾರೆ. ಹೌದು, ನಮ್ಗೆ ಗೊತ್ತಿದ್ದಿಲ್ಲ. ನಾವು ಅಲ್ಲೇ ಒಂದು ಅರ್ಧ ಕಿಲೋಮೀಟರ್ ಹಿಂದೆನೆ ಗಾಡಿ ನಿಲ್ಲಿಸ್ಬೇಕು. ಇದೆ ಅದು ಕ್ಯಾಸಲ್. ಪೂರ್ತಿ ಏನಾಗಿದೆ ಅಂದ್ರೆ ಬಿದ್ದಿದೆ. ಇದರಿಂದ ಒಂದು ಹಿಸ್ಟ್ರಿ ನಿಮ್ಗೆ ಹೇಳ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಹ್ಮ್ ಈ ಕಡೆ ಪಕ್ಕದಲ್ಲಿ ಫಾರ್ಮ್ ಎಲ್ಲ ಇದ್ದಾವೆ, ಫಾರ್ಮ್ ಎಲ್ಲ ಇದೆ.
ಈ ಕ್ಯಾಸಲನ್ನು ಇಲ್ಲಿ Haunted ಕ್ಯಾಸಲ್ ಅಂತಾನೆ ಕರೀತಾರೆ. ಅಂತ ಹೇಳಿದ್ರೆ ಈ ಕೋಟೆಯನ್ನು ಯಾರು ಕಟ್ಟಿದ್ರಲ್ಲ ಅವರು ಇಲ್ಲಿ ಯಾವಾಗಲೂ ಕಾಣಿಸ್ಕೊಂತಾರೆ. ಮತ್ತೆ ಇದೊಂದು Haunted ಕ್ಯಾಸಲ್ ಅಂತ ಇಲ್ಲಿ ಎಲ್ಲ ಕಡೆ ಸುದ್ದಿಯಾಗಿದೆ.
ನಾನು ನೋಡಿದ್ದು, ನಾನು ಓದಿದ ಪ್ರಕಾರ ಈ ಕ್ಯಾಸಲ್ ಅಲ್ಲಿ ಇಪ್ಪತ್ತೈದು ರೂಮ್ಗಳಿದ್ವು ಅಂತ ಕೇಳ್ಪಟ್ಟಿದ್ದೆ. ನೀವು ನೋಡ್ಬೋದು, ಎಲ್ಲ ಮಧ್ಯ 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 ಎಲ್ಲ ಬಿದ್ದೋಗ್ಬಿಟ್ಟಿದೆ. ತುಂಬಾ ಹಳೇದಿದು. ಇವಾಗ ಇದು ಹಿಸ್ಟ್ರಿ ಪ್ರಕಾರ ಹದಿನೈದನೇ ಶತಮಾನದಲ್ಲಿ ಸರ್ ಜಾನ್ ವೆನ್ಲಾಕ್ ಅನ್ನೋರು ಕಟ್ಟಿರುವಂಥದ್ದು ಇದು. ಮತ್ತೊಂದು ಏನಂತ ಹೇಳಿದ್ರೆ, ಅವ್ರ ಆತ್ಮ ಈ ಕೋಟೆಯನ್ನು ಆವರಿಸ್ಕೊಂಡಿದೆ. ಇದೊಂದು Haunted ಕ್ಯಾಸಲ್ ಅನ್ನೋದು ಇಲ್ಲಿನ ಪ್ರಸಿದ್ಧಿ ಹೊಂದಿರೋದು. ಇದನ್ನು ಕಟ್ಟಿದ್ದು ಸಾವಿರದ ನಾನ್ನೂರ ಮೂವತ್ತರಲ್ಲಂತೆ. ಇದು ನಿಮ್ಗೆ ಹೇಳಿದ್ನಲ್ಲ ನಾನು, ಲಂಡನಲ್ಲಿ ಕಟ್ಟಿದಂಥ ಮೊದಲನೆಯ ಬ್ರಿಕ್ ಕ್ಯಾಸಲ್ ಇದು. ನೋಡ್ಬೋದು ನೀವು ಹೇಗಿದೆ ಅಂತ ಹೇಳಿ. ಎಲ್ಲ ಹೋಗಿದೆ. ಅದ್ರಲ್ಲಿ ಹೇಳಿದ್ರು ತುಂಬ ಸಣ್ಣ ಜಾಗ ನೋಡ್ಲಿಕ್ಕೆ, ಆದ್ರೆ ಇಂಟ್ರೆಸ್ಟಿಂಗ್ ಇತ್ತು, ನೋಡ್ಕೊಂಡು ಬರೋಣ ಅಂತ ಹೊರಟಿದ್ವಿ.
ಹೊರಟಾಗ ಗೊತ್ತಿದ್ದಿಲ್ಲ ಈ ಕ್ಯಾಸಲ್ ಬಗ್ಗೆ. ಮಧ್ಯದಲ್ಲಿ ಕಾರಲ್ಲಿ ಈ ಕ್ಯಾಸಲಿನ ಏನಾದರೂ ಸ್ಪೆಷಾಲಿಟಿ ಇದೆಯಾ ಅಂತ ಓದಬೇಕಾದ್ರೆ ನಮಗೆ ಗೊತ್ತಾಗಿದ್ದು ಎಲ್ಲವೂ. ಹಾಗೆ ಇಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ನಾವಿರೋದು ಲೂಟನಲ್ಲಿ. ಆ ಲೂಟನ್ ಏನು ಅಂತ ಹೇಳಿದ್ರೆ ಲೂಟನ್ ಏರ್ಪೋರ್ಟ್ ಇದೆ ಅಲ್ಲ, ಅದು ಇದರ ರೈಟ್ ಸೈಡಿಗೆನೆ ಇರೋದು.
ನೋಡಿ ಹೀಗಿದೆ ಇದು.
ಸೈಡಿಗೆಲ್ಲ ಫಾರ್ಮ್ ಅನ್ನ ಮಾಡಿದ್ದಾರೆ. ಮತ್ತೆ ನಮಗೆ ಬರಬೇಕಾದ್ರೆ ನಾವು ಇದರ ಎದುರಿಗೇನೆ ರೆಸಿಡೆನ್ಷಿಯಲ್ ಏರಿಯಾ ಇದು. ಅಲ್ಲಿ ಎಲ್ಲ ಮನೆಗಳನ್ನ ಕಟ್ಟಿದ್ದಾರೆ. ತುಂಬಾ ಮನೆಗಳಿದಾವೆ ಇಲ್ಲಿ.
ಹೇಗಿದೆ ಅಂತ. ಅದಕ್ಕೆ ಬೀಗ ಹಾಕಿದ್ದಾರೆ, ಹೋಗ್ಲಿಕ್ಕೆ ಆಗೋದಿಲ್ಲ, ಪೂರ್ತಿ ಹೋಗಿದೆ. ನಾನು ತಿಳ್ಕೊಂಡೆ ತುಂಬಾ ಹಿಸ್ಟಾರಿಕಲ್ ಅಲ್ಲ, ಒಂದ್ಸಲ ನೋಡ್ಕೊಂಡ್ ಬರೋಣ ಅಂತ ಹೇಳಿ. ಮತ್ತೆ ಇದು ಲಂಡನ್ ಅಲ್ಲಿ ಕಟ್ಟಿದಂತ ಮೊದಲನೇ ಬ್ರಿಕ್ಸ್ ಏನ್ ಹೇಳ್ಬೋದು, ಕ್ಯಾಸಲ್ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಇಂಟ್ರೆಸ್ಟಿಂಗ್ ಇತ್ತು, ನೋಡ್ಕೊಂಡ್ ಬರೋಣ ಅಂತ ಬಂದ್ವಿ. ಮತ್ತೊಂದು ಹಿಸ್ಟ್ರಿ ಪ್ರಕಾರ ಅದೇ ಹೇಳೋದು ನಾನು, ನಾನು Haunted ಹೌಸ್ ಅಂತ ಕರೀತಾರೆ ಇದಕ್ಕೆ. ಇದನ್ನ ಅವ್ರು ತುಂಬಾ ಇಷ್ಟಪಟ್ಟಿದ್ದು ಅನ್ಸುತ್ತೆ ಕಟ್ಟಬೇಕಾದ್ರೆ. ಅವ್ರು ಈಗ್ಲೂ ಈಗಲೂ ಇಲ್ಲಿ ಕಾಣಿಸ್ಕೊಂತಾರೆ ಅನ್ನೋದು ಇಲ್ಲಿನ ಪ್ರ ಪ್ರಸಿದ್ಧಿ, ಹಂಗೆ ಹೇಳ್ತಾರೆ ಎಲ್ಲರೂ. ಗೊತ್ತಿಲ್ಲ, ಅದಕ್ಕೆ ನೋಡ್ಕೊಂಡ್ ಬರೋಣ ಅಂತ ಬಂದ್ವಿ. ಎನಿವೆ ಇಷ್ಟೇ ನೋಡಿ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಆ, ಮತ್ತೆ ನಿಮಗೆ ಇದ್ರ ಬಗ್ಗೆ ಇಂಟರ್ನೆಟ್ಟಲ್ಲಿ ನಮಗೆ ಏನು ಸಿಗತ್ತೆ ಇನ್ಫಾರ್ಮೇಶನ್ ಅದನ್ನು ಕೂಡ ನಿಮ್ಗೆ ಹಾಕಿಡ್ತೀನಿ. ನೋಡಬೇಕು ಅನಿಸ್ತು, ಇಷ್ಟು ಹಿಸ್ಟ್ರಿ ಪಡೆದಿರೋದಲ್ಲ, ಮತ್ತೆ ಇಂಗ್ಲೆಂಡಿನ ಮೊದಲ ಆ, ಇಟ್ಟಿಗೆ ಕೋಟೆ ಅಲ್ವಾ, ನೋಡ್ಕೊಂಬರೋಣ ಅಂತ ಬಂದ್ವಿ. ಆ,
तितले काही सांगचे तितले काही बरें ना.
ಮತ್ತೆ ಹೇಳೋ ಅಂಥದ್ದು ಹೇಳೋ ಅಷ್ಟೇನಿಲ್ಲ.
ಇಲ್ಲೂ ಕೂಡ ತುಂಬ ಜನ ವಿಸಿಟರ್ಸ್ ಬಂದು ವಿಸಿಟ್ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೆ. ಹಾಗೆ ನೋಡಿಕೊಂಡು ನಾವು ವಾಪಸ್ ಹೋಗ್ಬೇಕಾದ್ರೆ ನೀವು ನೋಡ್ಬೋದು, ಈಗ ಇಲ್ಲಿ ಫುಲ್ಲು ಹೂ ಬಿಡುವಂತಹ ಒಂದು ಟೈಮು. ನೋಡಿ, ನಾನು ಇದನ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತವೆ ಅಂತ ಹೇಳಿದ್ರೆ ಹೂಗಳು, ಎಲ್ಲಿ ನೋಡಿದ್ರು ಕೂಡ ಹೂವು ಫುಲ್ ಹೂಗಳಿಂದನೇ ತುಂಬಿರುತ್ತೆ. ನಾನು ನಿಮಗೆ ತೋರಿಸ್ಲಿಕ್ಕೆ ಝೂಮ್ ಮಾಡಿ ತೋರಿಸ್ಲಿಕ್ಕೆ ತೋ ಟ್ರೈ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗತ್ತೆ ಅದು ನೋಡೋಕ್ಕೆ. ಇಲ್ಲಿ ವೆದರಿಂದು ಏನು ಹೇಳೋಕ್ಕಾಗೋದಿಲ್ಲ, ಯಾವ ಟೈಮಲ್ಲಿ ಮಳೆ ಬರಕ್ಕೆ ಸ್ಟಾರ್ಟ್ ಆಗತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ನಾವು ಬರಬೇಕಾದ್ರೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನೀವು ನೋಡ್ಬೋದು, ವಾಪಸ್ ಬರಬೇಕಾದ್ರೆ ಪೂರ್ತಿ ಮಳೆ ಬರ್ತಾ ಇತ್ತು. ಹಾಗೆ ನಾವು ವಾಪಸ್ ಮನೆಗೆ ಬಂದ್ವಿ. ಮನೆ ರೀಚ್ ಆಗ್ತಾ ಇದ್ದಂಗೆ ತುಂಬಾ ಮಳೆ ಸ್ಟಾರ್ಟ್ ಆಗಿತ್ತು. ನೀವು ನೋಡ್ಬೋದು ಈ ನಮ್ಮ ಪಾರ್ಕಿಂಗ್ ಏರಿಯಾನ ಇಲ್ಲಿ. ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕನ್ನಡತಿಯನ್ನು ಹೀಗೆ ಪ್ರೋತ್ಸಾಹಿಸಿ. Thank you for watching.